ನಮಸ್ಕಾರ ವೀಕ್ಷಕರೇ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಗೋಣಿಮರೂರು ಎಂಬ ಗ್ರಾಮದಲ್ಲಿ ನಾವಿದ್ದೇವೆ. ಇಲ್ಲಿ ಸೋಮಣ್ಣ ಎಂಬುವಂತಹ ಒಬ್ಬರು ನಿವೃತ್ತ ಯೋಧರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ತೋಟವನ್ನು ಮಾಡಿದ್ದಾರೆ. ಹಣ್ಣುಗಳು ಎಲ್ಲ ಕಮರ್ಷಿಯಲ್ ಕ್ರಾಪ್ಸನ್ನು ಬೆಳೆದಿರ್ತಕ್ಕಂಥವ್ರು. ಹಾಗೆ ಅದರ ಮಧ್ಯೆ ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಅದರ ಮಧ್ಯೆ ಒಂದು ಸುಂದರವಾದ ಮನೆಯನ್ನು ಕಟ್ಟಿಕೊಂಡು ಅಲಂಕಾರಿಕ ವಸ್ತುಗಳೊಟ್ಟಿಗೆ ಅದನ್ನು ಅಲಂಕರಿಸಿದ್ದಾರೆ. ಬಹಳ ಅದ್ಭುತವಾಗಿದೆ. ಅವರನ್ನು ಮಾತಾಡ್ಸೋಣ ಬನ್ನಿ.
ಇದು ಎಲ್ಲ ಗಾಳಿಗೆ ಬಂತ ಇದನ್ನ ಹಂಗೆ ಕಟ್ಟಿದ್ದು. ಇದು ಒಂದು 10 ವರ್ಷದಿಂದ ಬೆಳೆಸಿದಲ್ಲ, ಬಿದ್ದೋಗ್ಬಿಟ್ರೆ ಭಯ ನನಗೆ. ಇದು
ಇದೆಲ್ಲ ನೀವೇ ಮಾಡಿದ್ದು ಸರ್? ಇದು ಮರದ್ದೆಲ್ಲ ನಿಮ್ಮ?
ಇದೆಲ್ಲ ಇದು ಏನು ಗೊತ್ತಾ, ಇದು ಹಳೆ ಇದು ಇದೆಲ್ಲ ಕಡಿಮೆ ಅಂದ್ರೆ ಒಂದು 50 ವರ್ಷದ ಹಿಂದೆ ಇದು.
ಹಾಂ ಹಾಂ ಹಾಂ.
ಯಾಕೆ ಅಂತ ಹೇಳಿದ್ರೆ ಇದನ್ನ ಹಾಳು ಮಾಡಿಬಿಟ್ರೆ ಈಗ ಮುಂದಿನ ಬರೋವಂಥ ಮಕ್ಕಳಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಇದು ಏನು ಅಂತಲೇ ಈಗ ಕೇಳಿದ್ರೆ ಗೊತ್ತಿಲ್ಲ. ಅದು ಇದನ್ನ ಹೇಗಲು ನೊಗಗಳು ಇದು ಹಳೇದು ನೋಡಿ. ಇದಾದಮೇಲೆ ಆಮೇಲೆ ಇದು ಬಂತು, ಇದಾದಮೇಲೆ ಇನ್ನೊಂದು ಅಲ್ಲೊಂದು ಇಟ್ಟಿದ್ದೀನಿ ಇದೇ ಥರದ್ದು. ಇದು ಫಸ್ಟ್ ಬಂದಿರೋದು ಇದು ಇದು ನೊಗ, ಇದು ನೇಗಿಲು. ಇದಾದ ನಂತರ ಇದು, ಇದಾದ ನಂತರ ಅದು, ಅದಾದ ನಂತರ ಅದು. ಯಾರ ಮನೇಲಿ ಇಟ್ಟಿರೋದಿಲ್ಲ ಅದನ್ನ.
ಎಲ್ಲ ಬಳಸಿದ್ದು
ಅಂತೂ ನಾವು ಹಾಳು ಮಾಡಬಾರ್ದು, ಇದನ್ನ ತುಕ್ಕಿಡಿಸಿ ಬಿಸಾಕಬಾರ್ದು ಅಂತ ಹೇಳಿದ್ರೆ ಇಟ್ಟಿರೋದು ನಾನು ಇದನ್ನ. ಆಮೇಲೆ ಇದೊಂದು ನೊಗ ಯಾರೋ ಕೇಳಿದ ಕೊಟ್ಟರು, ಇದನ್ನ ಹಾಳು ಮಾಡಿಬಿಡಪ್ಪ, ನಮ್ಮಲ್ಲಿರಲಿ, ನಿಮ್ಮ ಹೆಸರಲ್ಲೇ ನಮ್ಮಲ್ಲಿರಲಿ ಅಂತ.
ಎಲ್ಲ ಬಳಸಿದ್ದೇನೆ ಸರ್. ಇದು ನೀವೇ ಬಳಸಿರೋದು?
ಇದು ಬಳಸಿರೋದು, ಇದು ಫಸ್ಟ್ ಬಳಸಿರೋದು, ಎಲ್ಲ ಬಳಸಿರೋದು ಇದು.
ಅದು ಬಳಸಿರೋದು. ಹ್ಞೂ ಹ್ಞೂ.
ಇದು ಮಾತ್ರ ಎತ್ತಿನ ಗಾಡಿ. ಇದು ನಾನು ಅವ್ರ ಹತ್ರ ಕೇಳಿದ್ದೆ, ತಂದು ಇಲ್ಲಪ್ಪ ನೀನು ಮನೇಲಿ ಬಿಸಾಕಿದ್ರೆ ಕುಂಬೆ ಹಿಡಿತದೆ, ಇದು ಇಲ್ಲಿರಲಿ ಅಂತ.
ಹಣ್ಣುಗಳು ಮರ ಸರ್, ಎಷ್ಟು ವೆರೈಟಿ ಹಣ್ಣುಗಳು ಬೆಳೆಸಿದ್ರಿ ಸರ್ ನಿಮ್ಮ ಈ ತೋಟದಲ್ಲಿ?
ಸುಮಾರು ಇದೆ ನಮ್ಮ ಹತ್ರ ನೋಡಿ. ಎಲ್ಲ ಇದೆಲ್ಲ ಹಣ್ಣಿನ ಇಲ್ಲಿಂದ ಸ್ಟಾರ್ಟ್ ಆಯ್ತದೆ ನೋಡಿ. ಅಲ್ಲಿ ಇದು ಹಣ್ಣಿನ ಇದು ನೋಡಿ, ಇದು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇದು ಚೆರಿ ಗಿಡ, ಇದು ಚೆರಿ, ಅದು ನೋನಿ, ಅಮೃತ ನೋನಿ, ಇದೇ ಅಮೃತ ನೋನಿ.
ಹಾಂ, ಅಮೃತ್ ನೋನಿ. ಹಾಂ,
ಇದು ಕಾಂಬ್ರಾಕ್ಸ್ ಹಣ್ಣು ಅಂತಾರಲ್ಲ, ಇಲ್ಲಿ ಏನು ಸ್ಟಾರ್ ಫ್ರೂಟ್ ಕಾಂಬ್ರಾಕ್ಸ್ ಹಣ್ಣು, ಕನ್ನಡದಲ್ಲಿ ಕಾಂಬ್ರಾಕ್ಸ್ ಹಣ್ಣು ಅಂತ ಹೇಳೋದು. ಇದು ನೋಡಿ, ಇದೇ ಹಣ್ಣು ಇದರಲ್ಲಿ ತುಂಬ ಇದೆ ಇದರಲ್ಲಿ ನೋಡಿ.
ಕಾಮರಕ್ಷ. ಹಾಂ ಹಾಂ ಹಾಂ, ಅಲ್ಲಿ ಮೇಲೆ ಹಣ್ಣಿದೆಯಲ್ಲ ಅಲ್ಲಿ. ಹೌದು,
ತುಂಬ ತುಂಬ ಸ್ವೀಟಾಗಿರ್ತದೆ ಇದು, ಚೆನ್ನಾಗಿರ್ತದೆ.
ಎಲ್ಲ ಥರದ ಹಣ್ಣುಗಳನ್ನು ಬೆಳೆದಿದ್ದೀರಿ.
ಹಾಂ, ಸುಮಾರು ಥರದ್ದು ಇದೆ ನಮ್ಮ ಹತ್ರ. ನಾವು ನೋಡಿ ಇನ್ನೂ ಇದೆ ನೋಡಿ, ಅದೊಂಥರ ಸೀಬೆ, ಇದು ಇದೊಂಥರ ಇದೊಂಥರ ಸೀಬೆ ಥರ ಇದೆ.
ಹಾಂ ಹಾಂ ಹಾಂ.
ಆಮೇಲೆ ಇದು ಲಕ್ಷ್ಮಣ ಫಲ,
ಹ್ಞೂ.
ಇದು ಲಕ್ಷ್ಮಣ ಫಲ. ಇದು ನಿಮಗೆ ಗೊತ್ತಿದೆಯಲ್ಲ, ಇದು ಕೈಹುಳಿ.
ಕೈಗುಳಿ ನಮ್ಮ ಕಡೆ ಅದನ್ನು ಏನಂತ ಇದು ಹೇಳ್ತೀವಿ ಸರ್?
ಹ್ಞೂ
ಅದು ಹೇಳ್ತೀವಿ ಲಕ್ಷ್ಮಣ ಅಂತ.
ಇದೊಂದು ನುಗ್ಗೆ ಹಾಕಿದ್ದೆ. ಒಂದು ಬಾಗಲಕೋಟೆಯಿಂದ ಒಬ್ಬರು ಹೆಡ್ ಮಾಸ್ಟ್ರು, ಅವ್ರು ತುಂಬ ಬಳಸ್ತಾರೆ. ಅವ್ರು ಒಂದು ಗಿಡ ನನಗೆ ಕೊಟ್ಟರು. ಕಳೆದ ವರ್ಷ 250 ಕಾಯಿ ಬಿಡ್ತಿದ್ರು. ಈ ವರ್ಷ ಮಾತ್ರ ಇಲ್ಲ, ಇದನ್ನೆಲ್ಲ ಇದನ್ನೆಲ್ಲ ಈ ವರ್ಷ ಹೂವು ಐತದೆ, ಈ ಸರಿ ಬಂದಿಲ್ಲ. ಹಾಗೆ
ಎಲ್ಲ ಮನೆ ಬಳಕೆಗೆ ಅಷ್ಟೇ ಮಾಡ್ಕೊಂಡಿದ್ದಾರೆ ಸರ್?
ಎಲ್ಲ ಮನೆ ಬಳಕೆಗೆ, ಯಾವುದು ಸ್ಪ್ರೇ ಎಲ್ಲ ಮಾಡೋದಿಲ್ಲ, ಯಾವುದಕ್ಕೂ ಸ್ಪ್ರೇ ಮಾಡೋದಿಲ್ಲ.
ಎಲ್ಲ. ಹಾಂ ಹಾಂ.
ಸ್ಪ್ರೇ ಮಾಡಿ ನಾವೇ ತಿನ್ನಬೇಕು, ನಾವೇ ಹಾಳಾಯ್ತೀವಿ. ಸ್ಪ್ರೇ ಮಾಡೋದಿಲ್ಲ ಯಾವುದಕ್ಕೂ.
ಅಲ್ಲ, ಬೇರೆ ಹಣ್ಣುಗಳು ಈ ಬಟರ್ ಫ್ರೂಟ್ ಯಾವುದನ್ನು ಮಾರಾಟ ಮಾಡಲ್ಲ ಸರ್? ಹಾಗೇನೆ ಮಾಡ್ತೇವೆ.
ಬಟ್ ಮಾರಾಟ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಅಂದರೆ ಒಂದು 250 ಮರ ಇತ್ತು, 150 ಮರ ಈ ವರ್ಷ ಕಳೆದ ವರ್ಷ 80 ಇಂಚು ಮಳೆ ಆಯಿತು, ಹೋಗ್ಬಿಟ್ಟೆಲ್ಲ.
ಈ ಹಿಂದೆ ತೋಟ ಎಲ್ಲ ನಿಮ್ಮದು ಸರ್ ಇದು?
ಇಲ್ಲ, ಇದು ನನ್ನ ತಮ್ಮನಿಗೆ ಬರ್ತದೆ ಸರ್ ಇದು.
ಹಾಂ ಹಾಂ ಹಾಂ.
ನಾನು ಈಗ ನೋಡಿ, ನಾನು ಅಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ.
ಇದೆಲ್ಲ ಕಾಫಿ ತೋಟ ಅವ್ರಿಗೆ ಬರ್ತದೆ. ನಾನು ಕಾಫಿ ತೋಟ ಆ್ಯಕ್ಚುಲಿ ತೆಗೆದುಬಿಟ್ಟಿದ್ದೆ ಕಂಪ್ಲೀಟ್, ಬಟರ್ ಫ್ರೂಟ್ ನೆಡಲಿಕ್ಕಾಗಿ.
ಹಾಂ ಹಾಂ. ಹೌದ್ರಾ?
ಈಗ ಪುನಃ ನಾನೀಗ ಡಾರ್ಕ್ ಗಿಡ ಹಾಕಿದ್ದೀನಿ.
ಹಾಂ ಹಾಂ.
ಈಗ ನೋಡಿ, ಗಿಡ ಈಗ ನಾನು ಸ್ವಲ್ಪ ಕೊನೆ ಕಡ್ದೆ,
ಹಾಂ ಹಾಂ.
ರುದ್ರಾಕ್ಷಿ ಬೀಜಗಳು.
ತುದಿ ಕೊನೆ ಕಡ್ದೆ. ಹಾಂ ನೋಡಿ ಅಲ್ಲಿದೆ. ಓ, ಇದು ಕೊನೆ, ಅದು ತುಂಬ ಎತ್ತರ ಹೋದರೆ ಕೊನೆ ಅಲ್ಲಾಡಿದರೆ ಕೆಳಗೆ ಮರ ಉಂಟೋಗಂತ ಇದ್ದಿತ್ತು.
ಹಾಂ ಹಾಂ.
ಈಗ ಕಡ್ದೆ ಕೊನೆ, ಇಲ್ದೋದ್ರೆ
ಇದು ರುದ್ರಾಕ್ಷ ಆಗಲಿಕ್ಕೆ ಏನು ಮಾಡ್ತಾರೆ?
ಆಗಿದೆ ಸರ್. ಇದು ನೋಡಿ, ಇದೆ ರುದ್ರಾಕ್ಷಿ ಪಂಚಮುಖಿ. ಇದು ಸುಮಾರು ಬೀಜ ಇದೆ.
ಹ್ಞೂ ಹ್ಞೂ
ಅದು ಪಂಚಮುಖಿ ನೋಡಿ. ಇದನ್ನು ಇದು ಮಾಡಿದ್ರೆ ತೂತ ಇರ್ತದೆ ಇಲ್ಲಿ, ಅರ್ಧ ತೂತ ಇರ್ತದೆ.
ಹ್ಞೂ ಹ್ಞೂ.
ಆಮೇಲೆ ನಾವೇ ಹೋಲ್ ಮಾಡ್ಕೋಬೇಕು.
ಹಾಂ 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 ಹಾಂ.
ಕಷ್ಟ ಇದೆ, ತುಂಬ ಕಷ್ಟ.
ಸರ್, ಇದು
ತಿನ್ಬೋದು ಇದನ್ನು. ಇದು ಇದು ಇಂಥದ್ದು ಸ್ಟ್ರಾಬೆರಿ.
ಓ, ಸ್ಟ್ರಾಬೆರಿ.
ಸ್ಟ್ರಾಬೆರಿ. ಹಾಂ. ಓ,
ಹಾಂ, ಸ್ಟ್ರಾಬೆರಿ ಗಿಡ.
ಇದೆ ಸ್ಟ್ರಾಬೆರಿ.
ಯಾವತ್ತು ಡಾಕ್ಟರ್?
ಸ್ಟ್ರಾಬೆರಿ ಸರಿ
ಸ್ಟ್ರಾಬೆರಿ ಇದರಲ್ಲಿ ಆಗಿದೆ ಸರ್.
ಆಗಿದೆ, ಆಗಿರ್ತದೆ. ಅಂದರೆ ಈಗ ಮಳೆಗಾಲದ ಕಾಣ್ತದೆ, ಮಳೆಗಾಲದ ಕಡಿಮೆ.
ಈಗ ನನಗೂ ಮೊದಲು ಸ್ಟ್ರಾಬೆರಿ ಅಂತಂದರೆ ದೊಡ್ಡ ಗಿಡ ಅಂತ ಅಂದ್ಕೊಂಡಿದ್ದೆ ಸರ್. ಈಗ ಇದು ಅಂತ ಗೊತ್ತಿರಲಿಲ್ಲ.
ಲೆಮನ್ ಗ್ರಾಸ್
ಲೆಮನ್ ಗ್ರಾಸ್. ಹಾಂ.
ಹಾಂ ಹಾಂ.
ನಿಂಬೆಹಣ್ಣು ಟೈಪ್ ಎಷ್ಟು ನೋಡಿ ಅದು ಹಾಗೆ ಇದು ಮಾಡಬೇಕು, ತುಂಬ ಚೆನ್ನಾಗಿದೆ.
ಓ ಓ. ಅದು ಇದು ಇದಕ್ಕೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಸರ್.
ಎಷ್ಟು ಘಮ ಘಮ ಚೆನ್ನಾಗಿರ್ತದೆ ಅಂತ. ನಾವು ಏನು ಮಾಡ್ತೀವಿ ಅಂದರೆ, ಈಗ ನಮಗೆ ನಿಂಬೆಹಣ್ಣಿಲ್ಲ,
ಹಾಂ, ಅಲ್ಲ, ಲೆಮನ್ ಗ್ರಾಸ್.
ಹ್ಞೂ.
ಇದನ್ನೇ ಈಗ ಹೀಗೆ ಹಾಕ್ಕೊಳ್ತೀವಿ, ಸಕ್ಕತ್ತಾಗಿದೆ
ಹಾಂ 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 ಹಾಂ. ಹೌದಾ?
ಲೆಮನ್ ಗ್ರಾಸ್ ಅದೇ ಸ್ಮೆಲ್ ಇದೆ, ಲೆಮನ್ ಥರನೇ.
ಲೆಮನ್ ಗ್ರಾಸ್ ಇದು. ಹ್ಞೂ
ವಾಹ್,
ಹೌದು.
ಹ್ಞೂ
ಭಾಳ ಚೆನ್ನಾಗಿದೆ. ಇದು ಡ್ರ್ಯಾಗನ್ ಫ್ರೂಟ್ ಅದು ಎಷ್ಟು ಸಮಯ ಆಯ್ತು ಸರ್?
ಇದು ಇದು ಹಾಕಿ 2 ವರ್ಷ, 2 ವರ್ಷ ಮೇಲಾಗೋಯ್ತು ಸರ್.
ಇದಕ್ಕೆ ನೀವು ಲೈಟಿಂಗ್ ಫೆಸಿಲಿಟಿ ಎಲ್ಲ ಮಾಡ್ತೀರಾ?
ಇಲ್ಲ, ಲೈಟಿಂಗ್ ಮಾಡಿಲ್ಲ. ಲೈಟಿಂಗ್ ಮಾಡಿದ್ರೆ ಮಾಡ್ಬೋದು ಅಂತ. ಲೈಟಿಂಗಲ್ಲೇ ನೀವು ಬೆಳೀತಿರೋದು ಹೊರಗಡೆ, ನಾವು ಮಾಡೋದಿಲ್ಲ, ನಾವು ಆ ಥರ ಮಾಡಿಲ್ಲ.
ಹಾಂ, ಹೌದು ಹೌದು. ಹಾಂ ಹಾಂ
ಇದು ಒಂದೇ ಟ್ರಿಪ್, ಒಂದೇ ಸರಿ ಆಗೋದು, ವರ್ಷಕ್ಕೆ ಒಂದೇ ಸರಿ, ಒಂದೇ ಸರಿ ಜೂನ್ ತಿಂಗಳಲ್ಲಿ ಆಯ್ತು.
ಹಾಂ ಹಾಂ. ವರ್ಷಕ್ಕೊಂದು. ಹಾಂ ಹಾಂ
ಜನ ಬರ್ತಾರೆ ಸರ್ ಇಲ್ಲಿಗೆ? ಅಂದರೆ ಆ ಕಡೆ?
ಹ್ಞೂ, ಒಳ್ಳೆ ಸೈಜ್. ಮೊನ್ನೆ ನಾವು ಒಂದು 4 ಹಣ್ಣು ಕುಯ್ದು
ಹಾಂ.
ಹಾಂ ಹಾಂ.
750 ಗ್ರಾಮ್ ಬಂತು ಒಂದು ಹಣ್ಣು.
ಓ ಹಾಂ ಹಾಂ ಹಾಂ.
ಇದೆಲ್ಲ ಇನ್ನು ಬರಬೇಕಷ್ಟೆ.
ಇದು ಯಾವ ಸರ್ ಅದು?
ಅದು ಅಂತ ಹೇಳ್ತಾರೆ, ಇದು ಹಾವಿಂದು ಏನಂತಾರಪ್ಪ ಇದು? ನನಗೆ ಮರ್ತೋದು, ಬರೀ ಬರೀ ಜಾಸ್ತಿ ನನಗೆ.
ಹಾಂ
ಇದು ಈ ಹಾವು ಮುಂಗಿಸಿದ್ದು ಏನೋ ಇದೊಂದು ಏನು ಹೇಳ್ತಾರೆ ಗೊತ್ತಿಲ್ಲ.
ಹಾಂ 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 ಹಾಂ.
ಎಂಥ ಇದಪ್ಪ ಇದು ಮರ್ತೊಂದು ಭಾಳ ಮರೆಯು ನನಗೆ. ಅದು ಚಕ್ರಮಣಿ.
ಚಕ್ರಮಣಿ.
ಹ್ಞೂ, ಅದು ಚಕ್ರಮಣಿ ತಿಂದು ಹೋಗೋದನ್ನ ತುಂಬ ಒಳ್ಳೇದು ತಿಂದರೆ.
ಅದು ಯಾವುದಕ್ಕಾಗಿ ಸರ್?
ಅದು ನಾವು ಹಣ್ಣು ತಿನ್ನೋದು ತಿಂದರೆ ಭಾರಿ ಒಳ್ಳೇದು ತಿನ್ನೋದು.
ಹಾಂ ಹಾಂ.
ಈ ಎಷ್ಟು ಥರದ ಹಣ್ಣುಗಳು ಹಾಕಿದ್ದೀರಿ ಸರ್ ಇಲ್ಲಿ?
ಸುಮಾರು ಒಂದು 25 ಥರದ ಇದೆ ನಮ್ಮ ಹತ್ರ. ಅಂದರೆ ನಾವು ಮಾರಕ್ಕಲ್ಲ ಸರ್, ನಾವು ಸಿಂಗಲು ತಿನ್ನಲಿಕ್ಕೆಲ್ಲ ಮಾಡ್ಕೊಂಡಿದ್ವಿ, ಬಂದವ್ರಿಗೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಹಾಗೆ ಮಾರ್ಲಿಕ್ಕೆ ಮಾತ್ರ ಒಂದೇ ಬಟರ್ ಫ್ರೂಟ್ ಮಾತ್ರ.
ಹಾಂ ಹಾಂ ಹಾಂ
ಬಟರ್ ಫ್ರೂಟ್
ಓ, ಇದು ಎಲೆನೇ ತಿನ್ನೋದು?
ಯಾವುದನ್ನ ಎಲ್ಲ ತಿನ್ನೋದು ಸರ್, ಇದನ್ನೆಲ್ಲ ತಿನ್ನೋದು.
ಎಲೆನೇ ಚಕ್ರಮಣಿ. ಹ್ಞೂ
ಅದಕ್ಕೆ ನಾನೇ ಮೊದಲು ತಿನ್ನೋದು ಸರ್.
ಹಾಂ
ಇದು ಗೊತ್ತಲ್ಲ ನಿಮಗೆ, ಆಟಿ ಸೊಪ್ಪು.
ಆಟಿ ಸೊಪ್ಪು.
ಹಾಂ ಹಾಂ, ಆಟಿ ಸೊಪ್ಪು.
ಹಾಂ, ಈ ನಾಡ್ದು ಬಂತಲ್ಲ.
ಓಕೆ, ಸರಿ ಸರಿ ಸರಿ, ಓಕೆ ಸರಿ.
ಹ್ಞೂ, ಆಟಿ ಸೊಪ್ಪು. ಇದು ಪೀನಟ್ ಬಟರ್,
ಹ್ಞೂ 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 ಹ್ಞೂ
ತುಂಬ ಒಳ್ಳೆ ಸರ್.
ಪೀನಟ್ ಬಟರ್ ಅಂತನಾ?
ಪೀನಟ್ ಬಟರ್
ಹಾಂ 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 ಹಾಂ.
ಪೀನಟ್
ಪೀನಟ್ ಬಟರ್ ಫುಡ್ ಕಾಣ ಈಚೆ ಸೈಡ್, ಈಚೆ ಸೈಡ್ ಕಾಣ,
ಪೀನಟ್
ಹಾಂ ಹಾಂ.
ಈಚೆ.
ನೋಡಿ ಇಲ್ಲಿದೆ, ತುಂಬ ಇದೆ ಇಲ್ಲಿ ಪೀನಟ್ ಬಟರ್.
ಪೀನಟ್ ಬಟರ್, ಹೌದು. ಬಟರ್ ಫ್ರೂಟ್ ಎಷ್ಟು ಹಾಕಿದೆ, ಎಷ್ಟು ಗಿಡಗಳಿದಾವೆ ಸರ್ ಇಲ್ಲಿ?
ಇದು ಟೋಟಲ್ 250 ಮರದಲ್ಲಿ 150 ಗಿಡ ಹೋದವು ಸರ್. ಈಗ ಕಂಪ್ಲೀಟ್ 160 ಗಿಡ ಅಷ್ಟು ಹೋದವು.
ಹಾಂ ಹಾಂ. ಎಂತ ಮಳೆ ಜಾಸ್ತಿ ಆಯ್ತಂತಾನೆ?
ಈ ವರ್ಷ ಕಳೆದ ವರ್ಷ ನೀರಿಗೆ ಮಳೆ ಜಾಸ್ತಿ, ತುಂಬ ಜಾಸ್ತಿ ಆಯಿತು. ಮಳೆಗೆ ಸಹಿಸೋದಿಲ್ಲ, ಕೆಳಗೆ ನೀರು ನಿಂತರೆ ಬೇರು ಉಸಿರಾಡೋಕ್ಕಾಗೋದು ಸತ್ತೋಗ್ಬಿಡ್ತದೆ ಅಂತ ನಮಗೆ ಕೇಳಿದವ್ರು ಹಂಗೆ ಹೇಳ್ತಾರೆ.
ಹ್ಞೂ ಹ್ಞೂ. ಯಾವ ವೆರೈಟಿ ಸರ್ ಇದು?
ಯಾವುದು ಇದು?
ಈಗ ನೀವು ಇಲ್ಲಿ ಬಟರ್ ಫ್ರೂಟ್ ಹಾಕಿದ್ದೀರಲ್ಲ, ನಾಟಿ ಗಿಡ, ಕಂಪ್ಲೀಟ್ ನಾಟಿ.
ನಾಟಿ ಸರ್, ಕಂಪ್ಲೀಟ್ ನಾಟಿ. ಕೊಡೆ ಸರ್ ಬರಲ್ಲ.
ಸರಿ, ಇರಲಿ ಇರಲಿ ಸರ್. ಮಳೆನಾ ಇಲ್ಲ ಹೋಗ್ತದೆ. ಅಂದರೆ ಇಳುವರಿ ಚೆನ್ನಾಗಿರ್ತದೆ. ಒಂದು ಮರದಲ್ಲಿ ಎಷ್ಟು ಇಳುವರಿ ಎಷ್ಟು?
ಇದು ಆ ದೊಡ್ಡ ಮರದಲ್ಲಿ 500 kg ಕುಯ್ತೀನಿ, 500 kg ವರ್ಷ ವರ್ಷ.
500 kg ಕುಯ್ತೀರಾ? 500 kg ಇದ್ದಾವ?
ಈ ವರ್ಷನೇ ಕಡಿಮೆ ಆಗಿರೋದು, ಇಲ್ಲ ಇಷ್ಟು ವರ್ಷ 25 ವರ್ಷ ಆಯಿತು. ಇದು ಜಂಬೂರು ಫಾರ್ಮಿಂದ ತಂದಿದ್ದು ನಾವು ಫಸ್ಟ್.
ಹಾಂ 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 ಹಾಂ.
ಜಂಬೂರು ಫಾರ್ಮ್ ಅಂತಲ್ಲ ಗೊತ್ತಲ್ಲ, ಇದು ಇಲ್ಲಿ ಮಾದಾಪುರ ಜಂಬೂರು ಫಾರ್ಮ್, ಅಲ್ಲಿಂದ ತಂದಿದ್ದು. 20 ಕಾಯಿ ತಂದಿದ್ದೆ, ಅದರಲ್ಲಿ 250 ಮರ ಮಾತ್ರ.
ಹ್ಞೂ.
ಹ್ಞೂ ಹ್ಞೂ.
ಏ ಸರ್, 500 ಕೆಜಿ ಅಂದರೆ ಕೆ ಜಿಗೆ ಎಷ್ಟು ಹೋಗ್ತದೆ ಸರ್ ಈ ನಾಟಿ ಇದು?
ಇದೀಗ ಸುರುಲೆಲ್ಲ 150 ರೂಪಾಯಿ ಗಂಟನೂ ಕೊಟ್ಟಿದ್ದೀನಿ.
ಕೆ ಜಿಗೆ 150 ರೂಪಾಯಿ.
150 ರೂಪಾಯಿ ನಂಗೆ ಕೊಟ್ಟಿದ್ವಿ ಸುರು ಸುರುಲಿ. ಆಮೇಲೆ ಮೇ ಜೂನ್ ಜುಲೈಗೆ ಬರೋತ್ತಿಗೆ 40 ರೂಪಾಯಿ 30 ರೂಪಾಯಿ ಬಂದ್ಬಿಡ್ತದೆ.
ಹಾಂ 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 ಹಾಂ.
ಇದು ಯಾವಾಗ ಸಿಗಬೇಕಂದ್ರೆ ಫೆಬ್ರವರಿಲಿ ಸಿಗಬೇಕು.
ಹ್ಞೂ ಹ್ಞೂ.
ಆಗ 150 ರೂಪಾಯಿ ಗ್ಯಾರಂಟಿ ನಮಗೆ.
ಹಾಂ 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 ಹಾಂ.
ಅವ್ರು 250 ಮಾಡ್ತಾರೆ.
ವರ್ಷ ವರ್ಷ ಸೇಮ್ ಇಳುವರಿ ಇರುತ್ತಾ ಅದು?
ಹಾಂ, ಈ ವರ್ಷ ಕಡಿಮೆ ಆಗಿತ್ತು. ಇದು ರೋಗ ಬಂದಮೇಲೆ ಸ್ವಲ್ಪ ಕಡಿಮೆ ಆಯಿತು. ಈ ವರ್ಷ ಒಂದು 2-3 ಕ್ವಿಂಟಲ್ ಇರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈ ಕೃಷಿ ಇಲಾಖೆಯಲ್ಲಿ ಇದನ್ನು ಕಟ್ ಮಾಡಲಿಕ್ಕೆ ಹೇಳ್ತಾರೆ, ಕಪಾತ್ ಮಾಡಲಿಕ್ಕೆ.
ಕಪಾತ್ ಮಾಡಬೇಕು.
ಹಾಂ
ಹೊರಗಡೆ ದೇಶದಲ್ಲೆಲ್ಲ ಮಿಷಿನಲ್ಲೆಲ್ಲ ಕಟ್ ಮಾಡ್ತಾರೆ.
ಹಾಂ ಹಾಂ
ಅದು ಕಟಿಂಗ್ ಮಾಡಬೇಕು. ಇಷ್ಟು ದೊಡ್ಡ ಮರ ಕಟಿಂಗ್ ಮಾಡೋಕ್ಕಾಗೋದಿಲ್ಲ. ಸಣ್ಣದ್ರೆಲ್ಲ ಕಟಿಂಗ್ ಮಾಡಿದ್ವಿ, ಹಿಂದೆಲ್ಲ ಮಾಡಿದ್ವಿ ನಾವು.
ಹಾಂ ಹಾಂ.
ಆ ಮರಗಳೆಲ್ಲ ಹೋದವು.
ಅದು ಎಷ್ಟು ವರ್ಷದ ಮರ ಸರ್ ಅದು?
ಅದು 24 ವರ್ಷ ಮೇಲೆ ಆಯ್ತು.
ಈಗ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು 24 ವರ್ಷ ಆಗಿದೆ.
ದೊಡ್ಡ ಮರ ಇದಲ್ಲ ಮನೆ ನಾವು 24 ವರ್ಷ ಆಯಿತು.
ಇದೆಲ್ಲ ಆಚೆ.
ನಾವು ಮನೆಯಲ್ಲಿ ಕಟ್ಟಿದ್ದೋ ಆ ವರ್ಷ ಇದು ಮಾಡಿದ್ವಿ.
ಹಾಂ, ಅದು ಅಲ್ಲಿ ದೂರ ಕಾಣ್ತದಲ್ಲ ಅದು. ಹಾಂ,
ಸುಮಾರು ಒಂದು 60 ಅಡಿ ಮೇಲೆ ಇದೆ ಉಂಟದು.
ಹೌದು. ಹಾಂ ಹಾಂ ಹಾಂ. ಅದು ಇದು ಇದು ಎಷ್ಟು ವರ್ಷ ಆಗಿರ್ಬೋದು ಇದು?
ಇದಕ್ಕೆ ಒಂದು 5 ವರ್ಷ ಆಯ್ತು ಅಷ್ಟೇ.
5 ವರ್ಷ. 5 ವರ್ಷ ಇಷ್ಟು.
ಇದಕ್ಕೆ 5 ವರ್ಷ, 5 ವರ್ಷ.
ಅದಕ್ಕೆ ಅಲ್ಲ, ಅಷ್ಟು ಎತ್ತರ ಬೇಡ, ಇದು ಮಾಡ್ಕೋಬೋದಲ್ಲ ಅದನ್ನು ಕಟ್ ಮಾಡ್ಕೊಟ್ಟು.
ಅದನ್ನು ಕಟ್ಟಿ ನಾಳೆ ಕಡ್ದಿದ್ದೀನಲ್ಲ, ಪೂರ ಕಡ್ದಿದ್ದೀನಿ ಅದನ್ನು.
ಹಾಂ ಹಾಂ ಹಾಂ. ಅಂದರೆ ಈ ತೆಂಗಿನ ತೋಟದ ಮಧ್ಯೆ ಬೆಳೆಯೋದಾದರೆ ಅದಕ್ಕೆ ಅದೇ ಅಲ್ಲ ಬೆಳಿಬೋದು ಅದೇ.
ತೆಂಗಿನ ತೋಟ ಮಧ್ಯದಲ್ಲಿ ಬೆಳಿಬೋದು ಸರ್, ಬೆಳಿಬೋದು ಸರ್, ಚೆನ್ನಾಗಿ ಬೆಳಿಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಅದೇ ಎತ್ತರ ಜಾಸ್ತಿ ಬೇಡ ಅಂತಂದರೆ ನಾವು ಅದನ್ನು ಕಪಾತ್ ಮಾಡ್ಕೊ ಇದು ಮಾಡ್ಕೊಂಡು.
ಹಾಂ, ಕಟ್ ಮಾಡ್ಬೇಕು ಸರ್, ಇಲ್ಲದಾದರೆ ಕೆಳಗೆ ಬೀಳೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಬನ್ನಿ.
ಇದು ಒಟ್ಟು 2 ಎಕರೆ ಜಾಗ ಅಲ್ಲ ಸರ್?
ನನಗೆ 2 ಎಕರೆ ಸರ್, ಬರೀ 2 ಎಕರೆ, 2 ಎಕರೆ.
2 ಎಕರೆ.
ಇದೊಂದು ಎಗ್ ಫ್ರೂಟ್ ಅಂತ, ಇದು ಎಗ್ ಫ್ರೂಟ್, ಇದು ಎಗ್ ಫ್ರೂಟ್ ಮೊಟ್ಟೆ
ಎಗ್
ಎಗ್ ಫ್ರೂಟ್
ಹಣ್ಣು ಫ್ರೂಟ್. ಇದು ಕಾಚುಪುಡಿ, ಇದು ಕಾಚುಪುಡಿ.
ಅದ್ಯಾವುದು ಸರ್? ಕಾಚಿ ಪುಡಿ. ನೀನು ಯಾವ ಹಣ್ಣನ್ನು ಬಿಟ್ಟಿಲ್ಲ ನೀವು, ಸಣ್ಣ ಪುಟ್ಟ ಎಲ್ಲದನ್ನು ಬೆಳೆದಿದ್ದೀರಿ.
ಎಲ್ಲ ಬೆಳೆದಿದ್ದೀವಿ ಸರ್ ನಾನು. ಆಮೇಲೆ ಸೇಬು ಗಿಡ ತಂದು ಹಾಕಿದ್ದೆ ಒಂದು 10, ಅದು ಸರಿಯಾಗಿ ನೋಡಿ ಇದೆಲ್ಲ ಆಗೋದಿಲ್ಲ.
ಹಾಂ ಹಾಂ. ಹ್ಞೂ.
ಇಲ್ಲಿ ಪ್ರಯೋಜನ ನಮ್ಮ ಇಲ್ಲಿ ಬರೋದಿಲ್ಲ, ನೀರು ಜಾಸ್ತಿ ಆದರೆ ಬರೋದಿಲ್ಲ ಇದು.
ಸೇಬು.
ಬರೋದಿಲ್ಲ, ಸರಿಯಾಗಿ ಬರೋದಿಲ್ಲ.
ಹೌದು ಹೌದು.
ಇನ್ನು ಪುನಃ ಹಾಕಬೇಕು ಅಂತಿದ್ದೆ, ಜಾಗ ನಮಗೆ ಕ್ಲೋಸ್ ಆಗುಂಟು, ಒಂಚೂರು ಎಲ್ಲೂ ಇಂಚಿಂಚು ಜಾಗ ಇಲ್ಲ.
<laughs> ಇರೋ ಜಾಗ ಬಿಟ್ಟಿಲ್ಲ, ಕ್ಲೀನಾಗಿ ಉಪಯೋಗಿಸ್ಕೊಂಡಿದ್ದೀರಿ.
ಹಾಂ, ನಮಗೇನು ಗೊತ್ತಾ, ಬರೀ ಆದಾಯ ಅಂತ ನೋಡಬಾರ್ದು, ನಮಗೆ ನಡೆದಾಡಿಕ್ಕೂ ಚೆನ್ನಾಗಿರಬೇಕು.
ಹಾಂ ಹಾಂ ಹಾಂ.
ತೋಟದೊಳಗೆ ಭಾಳ ಮೇಂಟೈನ್ ಮಾಡಲಿಕ್ಕೆ ಭಾರಿ ಇಂಪಾರ್ಟೆಂಟ್.
ಹೌದು ಹೌದು ಹೌದು.
ಇದು 10-12 ದಿನಕ್ಕೊಂದ್ಸರಿ ಇದು ಮಿಷಿನ್ ಹೊಡಿತೀನಿ.
ಹ್ಞೂ ಹ್ಞೂ ಹ್ಞೂ.
ಇದು ಹಿಂಗಿರೋದಿಲ್ಲ, ಇಲ್ಲದ್ರೆ ಬಂದ್ಬಿಡ್ತದೆ ಹುಲ್ಲು ಹತ್ರ.
ಆ್ಯಪಲ್ ಈಗ ಎಲ್ಲ ಕೋಲಾರ ಎಲ್ಲ ಕಡೆ ಬೆಳೀತಾರೆ ಸರ್ ಈಗ ಎಲ್ಲ ವೆರೈಟಿ ವೆರೈಟಿ.
ಈ ಸರ್ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು 2 ಎಕರೆ ಒಬ್ಬರು ಬೆಳೆದಿದ್ದಾರೆ ಸರ್, ಇದು ಚೆನ್ನಾಗಿ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ.
ಹೌದು ಹೌದು.
ಅದೆಲ್ಲ ನೋಡಿ ನನಗೆ ಆಯಿತು, ನಾವು ಯಾಕೆ ನೆಡಬಾರ್ದು ಅಂತ.
ಅಲ್ಲ ನೀವು
ಜಾಗ ಇಲ್ಲ, ಒಂದು 10 ಗಿಡ ನೆಡಬೇಕು, ನಾನು ನೆಡೋದು ಮಾತ್ರ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೆ ನೆಡ್ತೀನಿ ನಾನು.
<laughs>
ನೋಡಿ ರೋಗ ಇಲ್ಲಿಗಂಟ ತಗುಲಿದೆ, ಇಲ್ಲಿಗಂಟ ಬಂದುಂಟು ಒಂದು ರೌಂಡ್.
ಹಾಂ, ಎಂದು ಏನು ರೋಗ ಸರ್ ಇದು? ಏನು ರೋಗ ಬಂದರೆ?
ಅದು ಏನು ಅಂತ ಗೊತ್ತಿಲ್ಲ ಸರ್, ಇದು ಬೇರೆ ರೋಗ ಅಂತ ಒಂದು ಗೊತ್ತಾಗ್ತಿಲ್ಲ.
ಹಾಂ ಹಾಂ ಹಾಂ.
ಒಂದು ಸರಿ ಬಂದುಬಿಟ್ರೆಲ್ಲ ಹೋಗೋದೆ.
ಅದು ಮತ್ತೆ ರಿಕವರ್ ಆಗುತ್ತಾ ಹೇಗೆ ಅದು?
ಏನು ಇದನ್ನ ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ, ಅಲ್ಲ ರೋಗ ಅಂತಂದರೆ ಕಾಯೆಲ್ಲ ಕಡಿಮೆ ಆಗ್ತವೆ ಅಂತನಾ, ಸೈಜ್ ಕಡಿಮೆ ಆಗ್ತದಾ?
ಕಾಯಿಲೆ ಇಲ್ಲ, ತನ್ನಷ್ಟಕ್ಕೆ ಈ ಎಲೆ ಒಣಗೋದು ನೋಡಿ, ಕೆಂಪಾಗಿ ಒಣಗಿದು, ಆಮೇಲೆ ಕಾಯಿ ಚಿಕ್ಕದಾಗಿ ದಪ್ಪ ಎಲ್ಲ ಉದುರೋಗ್ಬಿಡ್ತದೆ, ಏನು ಉಳಿಯೋದಿಲ್ಲ.
ಎಲೆ ಒಣಗೋದು ಒಂಥರ ಹಳದಿ ಹಳದಿ ಆಗಿದೆಯಲ್ಲ ಒಂಥರ. ಹಾಂ ಹಾಂ. ಹ್ಞೂ
ಆಮೇಲೆ ಅನಾನಸ್ ಸ್ವಲ್ಪ ಇರ್ತದೆ, ಎಲ್ಲ ಅನಾನಸ್ ಈಗ ಸ್ಟಾರ್ಟು, ಅನಾನಸು ಇದೆ.
ಹ್ಞೂ.
ಏಲಕ್ಕಿ ನಮಗೆ ಇದೆ, ಏಲಕ್ಕಿ ನಮಗೆ ಆಗೋಂಥದ್ದು ಏಲಕ್ಕಿ ಮಾಡ್ಕೊಂಡಿದ್ದೀವಿ ನಾವು.
ಇಲ್ಲಿ ಕಮರ್ಷಿಯಲಿ ಆಗಿ ಇದು ಮಾತ್ರ ಅಲ್ಲ ನೀವು ಬಳಸಿ ಇದು ಅಡಿಕೆ ಒಂದು ಅಡಿಕೆ 1000 ಗಿಡಗಳಿದೆ.
ಹೌದು, ಅಡಿಕೆ 1000 ಇದೆ ನಮಗೆ. ಇನ್ನು ಆ ಕಡೆನಿದೆ ಪೇಷನ್ ಫ್ರೂಟ್, ಅದು ಈಗ ಹೋಗ್ಬೇಕು ನೋಡೋಕ್ಕೆ, ಅಂದರೆ ಈಗ ಮತ್ತೆ ಕತ್ಲಾಗ್ಬಿಡ್ತದೆ, ಬನ್ನಿ ಹೋಗುವ.
ಹಾಂ ಹಾಂ ಹಾಂ, ಸರಿ ಸರ್.
ಪೇಷನ್ ಫ್ರೂಟ್ ತುಂಬ ಒಳ್ಳೆಯದು ಸರ್, ತುಂಬ ಒಳ್ಳೆಯದು.
ಹಾಂ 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 ಹಾಂ.
ಅದೇನೋ ಕ್ಯಾಲ್ಸಿಯಂ ಅಂತಂತಲ್ಲ, ಹೌದಲ್ಲ?
ಅಲ್ಲ ಸರ್, ಈ ಫ್ಯಾಷನ್ ಫ್ರೂಟು ಒಂದು ಹಾಕಿದ್ವಿ, ಅದು ಹೂವುಗಳು ಬಿಟ್ಟಿದೆ, ಜಾಸ್ತಿ ಬಿಟ್ಟಿದೆ, ಮತ್ತು ಕಾಯಿ ಆಗ್ತಾ ಇಲ್ಲ, ಅದು ಹಾಗೆ ಒಣಗೋಗ್ತದಲ್ಲ ಏನು?
ಹ್ಞೂ, ಹೌದಾ? ಈಗ ನಾನು ತೋರಿಸ್ತೀನಿ ಬನ್ನಿ, ನೋಡಿ ಹೇಗೆ ಬಿಟ್ಟಿದೆ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಪ್ಯಾಷನ್ ಫ್ರೂಟು ಏನು ಬೇಗ ಬಿಡ್ತದೆ ಅದು, ಬೇಗ ಏನು ಒಂದು ವರ್ಷನೂ ಬೇಡ ಅದು.
ಅಲ್ಲ ಒಳ್ಳೆ ಹೂ ಬಿಟ್ಟಿದೆ, ಬಟ್ ಕಾಯಿ ಅಂತ ಅಂದರೆ ಅದು ಹೂವು ಹಾಗೆ ಬಾಡಿ ಹೋಗೋದು, ಕಾಯಿ ಕಟ್ತಾ ಇಲ್ಲ, ಅದು ಬರೀ ಹೂವು ಮಾತ್ರ ಬಿಡೋದು.
ಈಗ ಕಾಯಿ ಹಸುರಾಗ್ತದೆ, ಬಾಡಿ ಹೋಗೋದಾ? ಓಹೋ, ನೋಡಿ ನಮ್ಮದು ನೋಡಿ ನೀವು ಹೇಳ್ತೀರಿ.
ಸರ್, ಅನ್ನಾಸು ನೀವು ತೋಟದ ಒಳಗೇನೆ ಹಾಕ್ಕೊಂಡಿದ್ದೀರಾ?
ಹಾಂ, ತೋಟದೊಳಗೆ ನಾವು ಇದು ನಾಟಿ ಥರ ಹಸು, ನಮಗೆ ಬೇಕು ಬೇಕಾದಾಗ ಪ್ರತಿ ಒಂದು ತಿಂಗಳೆಲ್ಲ ನಮಗೆ ಹಣ್ಣಿರ್ತದೆ. ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗೂ ನಮಗೆ ಹಣ್ಣಿರ್ತದೆ. ಚಕ್ಕೋತನೂ ಇದೆ ನಮ್ಮ ಹತ್ರ.
ಅನ್ನಾಸು ಪ್ರತಿ ವರ್ಷ ಬರ್ತಾ ಇರುತ್ತೆ, ಅಂದರೆ ವರ್ಷ ಪೂರ್ತಿ ಇರುತ್ತೆ?
ವರ್ಷ ಪೂರ್ತಿ ಇರೋದಿಲ್ಲ, ವರ್ಷ ಪೂರ್ತಿ ಇರೋದಿಲ್ಲ. ಅದು ಎಲ್ಲಿರ್ತದೆ ಅಂತಂದರೆ ಸೌತ್ ಕೆನರಾದಲ್ಲಿ.
ಹಾಂ
ವರ್ಷ ಪೂರ್ತಿ ಇರುವಂಥ ಸೌತ್ ಕೆನರಾದಲ್ಲಿ ಇರ್ತದೆ. ನಮ್ಮ ಇಲ್ಲಿ ಅದು ನಾಟಿ ಅಲ್ಲ, ಒಂದೇ ಸರಿ ಕೊಡೋದು ಅಷ್ಟೇ.
ಹಾಂ ಹಾಂ. ಅಲ್ಲಿ ಆದರೆ ವರ್ಷ ಪೂರ್ತಿ ಬರುತ್ತಾ?
ಪ್ರತಿ ತಿಂಗಳಿಗೆ ಸಿಗುತ್ತೆ, ಮಾಡ್ತಾರೆ ಆ ಥರ. ಇದು ನೀವು ನೋಡಿ, ಇದು ಲೈಟಿಂಗ್ ಗೊತ್ತಲ್ಲ, ಇದು ಲೈಟಿಂಗ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇದು ಡ್ರ್ಯಾಗನ್ ಫ್ರೂಟು. ಬನ್ನಿ ಬನ್ನಿ ಸರ್,
ಸರಿ, ನಮಸ್ತೆ ನಮಸ್ತೆ ನಮಸ್ತೆ. ಇದೆ ಸರ್ ಲ್ಯಾಂಡ್ಸ್ಕೇಪ್.
ಬನ್ನಿ ಸರ್.
ಹಾಂ ಹಾಂ, ಸರಿ, ಬರ್ತೀನಿ ಬರ್ತೀನಿ.